ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಫ್ರೆಂಡ್ಸ್, ಈ ವಿಡಿಯೋ ಎಸ್ಪೆಷಲಿ ಯಾರಿಗ್ ಗೊತ್ತಾ? ಇದು ಪುರುಷರಿಗೆ ಮಾತ್ರ. ಯಾಕ್ ಗೊತ್ತಾ? ಯಾವಾಗ್ಲೂ ಹೆಣ್ಮಕ್ಳು ಚೆನ್ನಾಗ್ ಕಾಣಿಸ್ಕೋಬೇಕು, ಆ Beauty ಟಿಪ್ಸ್ ಈ ಟಿಪ್ಸ್ ಅಂತ ಯೂಸ್ ಮಾಡ್ತಾನೆ ಇರ್ತಾರೆ. ಆದ್ರೆ ಪಾಪ ಯಾರಿಗೂ ಪುರುಷರ Beauty ಬಗ್ಗೆ ಕಾಳಜಿನೇ ಇಲ್ಲ. ಅವರಿಗೂ ಹಲವಾರು Beauty ಪ್ರಾಬ್ಲಮ್ಸ್ ಇರುತ್ತೆ, ಅವ್ರಿಗೂ ಹಲವಾರು ತೊಂದರೆಗಳಿರುತ್ತೆ. ಅದಕ್ಕೂ ಕೆಲವೊಂದು ಟಿಪ್ಸ್ ಕೊಡೋಣ ಅಂತ ಇವತ್ತು ನಾನ್ ಡಿಸೈಡ್ ಮಾಡಿದೀನಿ. ಸೊ ಪುರುಷರೇ, ನಿಮ್ಗೋಸ್ಕರ ಇಲ್ಲಿದೆ ಮೊಡವೆ ಪ್ರಾಬ್ಲಮ್ಗೆ ಕೆಲವೊಂದು ಟಿಪ್ಸ್. ಅದನ್ನ ಫಾಲೋ ಮಾಡಿ, ಖಂಡಿತ ನಿಮ್ಗೆ ಮೊಡವೆ ಪ್ರಾಬ್ಲಮ್ ಕಂಪ್ಲೀಟ್ ಆಗಿ ಕಡಿಮೆ ಆಗತ್ತೆ. ಅಂಡ್ ಈ ಸ್ಟೆಪ್ಸ್ ತುಂಬಾನೇ ಸಿಂಪಲ್. ಮನೇಲಿರೋ ಕೆಲವೊಂದು ಐಟಮ್ಸ್ ಯೂಸ್ ಮಾಡ್ಕೊಂಡೆ ನೀವು ನಿಮ್ಮ ಮೊಡವೆಗಳನ್ನ ಕಡಿಮೆ ಮಾಡ್ಕೋಬಹುದು. ಮೊದಲನೇದಾಗಿ, ಎಲ್ಲರ ಮನೇಲೂ ಫ್ರಿಡ್ಜ್ ನಲ್ಲಿ ಐಸ್ ಕ್ಯೂಬ್ಸ್ ಇದ್ದೇ ಇರತ್ತೆ. ಆ ಐಸ್ ತುಂಬಾನೇ ಸಿಂಪಲ್ ಟ್ರೀಟ್ಮೆಂಟ್. ಮೊಡವೆಯ ಗಾತ್ರ ಕೆಂಪಾಗಿರೋದು, ನೋವು ಮತ್ತೆ ದೀರ್ಘಕಾಲ ಇದು ಉಳಿದಂತೆ ಐಸ್ ಕೆಲಸ ಮಾಡುತ್ತೆ. ಐಸ್ ಅನ್ನ ಕೆಲವು ದಿನಗಳ ಕಾಲ ಮೊಡವೆಗಳ ಮೇಲೆ ಇಟ್ರೆ ಕೆಲವೇ ದಿನಗಳಲ್ಲಿ ಮೊಡವೆ ಮಾಯವಾಗುತ್ತೆ. ಇನ್ನು ಇದನ್ನ ಯೂಸ್ ಮಾಡೋದು ಹೇಗಪ್ಪ ಅಂದ್ರೆ, ಮೊದಲು ಮುಖವನ್ನ ಚೆನ್ನಾಗಿ ನೀವು ವಾಶ್ ಮಾಡ್ಕೋಬೇಕು. ಹಾಗೆ ಒಂದು ಬಟ್ಟೆಗೆ ಐಸ್ ಕಟ್ಕೊಂಡು ಅದನ್ನ ಮೊಡವೆ ಮೇಲೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಸಾಕು. ನೇರವಾಗಿ ಚರ್ಮದ ಮೇಲೆ ನೀವು ಐಸ್ ಕ್ಯೂಬ್ಸ್ ಅನ್ನ ಇಡಬಾರ್ದು. ಇನ್ನು ಈ ಐಸ್ ಕ್ಯೂಬ್ ಅನ್ನ ಒಂದ ಕರ್ಚಿಫ್ ಒಳಗೆ ಸುತ್ತಬೇಕು ಅಥವಾ ಟಿಶ್ಯೂ ನಲ್ಲಿ ಇಟ್ಕೊಂಡು ಮೊಡವೆ ಮೇಲೆ ಇಟ್ಕೋಬೇಕು. ಹೀಗೆ ಒಂದೆರಡು ನಿಮಿಷಗಳ ಕಾಲ ದಿನಾನು ನೀವು ಐಸ್ ಕ್ಯೂಬ್ಸ್ ಮೇಲೆ ಈ ತರ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಖಂಡಿತ ಆ ಮೊಡವೆ ಪ್ರಾಬ್ಲಮ್ ಅನ್ನೋದು ಹೊರಟೋಗುತ್ತೆ. ಇದು ನೀವು ಒನ್ ವೀಕ್ ಮಾಡಿದ್ರೆ ಸಾಕು, ನಿಮ್ಗೆ ಗೊತ್ತಾಗುತ್ತೆ ಆ ಮೊಡವೆ ಡ್ರೈ ಆಗ್ತಾ ಬರುತ್ತೆ. ಸೊ ನೀವು ಬೇಕಂದ್ರೆ ಇನ್ನೊಂದ್ ವೀಕ್ ರಿಪೀಟ್ ಮಾಡ್ಕೋಬಹುದು. ಇನ್ನು ನೀವು ಟೂತ್ ಪೇಸ್ಟ್ ಅನ್ನು ಕೂಡ ಯೂಸ್ ಮಾಡಬಹುದು. ಹೌದು, ಟೂತ್ ಪೇಸ್ಟ್ ತುಂಬಾನೇ ಒಳ್ಳೆ ಮೆಥಡ್ ಮೊಡವೆ ಹೋಗಿಸ್ಕೊಳ್ಳಕ್ಕೆ. ಮೊದ್ಲಿಗೆ ನೀವು ಯಾವುದೇ ಒಂದು ಮೊಡವೆ ಟ್ರೀಟ್ಮೆಂಟ್ ಮಾಡ್ಕೋಬೇಕಾದ್ರೂ ಫೇಸ್ ವಾಶ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್. ಸೊ ನೀವು ಫೇಸ್ ವಾಶ್ ಮಾಡ್ಕೊಂಡಾದ್ಮೇಲೆ ತುಂಬಾ ಸ್ಮೆಲ್ ಇಲ್ಲದೆ ಇರುವಂತಹ ಸಿಂಪಲ್ ಆಗಿರುವಂತಹ ಪೇಸ್ಟ್ ಅನ್ನ ತಗೊಂಡು ಕಾಟನ್ ನಲ್ಲಿ ಅದನ್ನ ಅದ್ದಿ ಸ್ವಲ್ಪ ಮೊಡವೆ ಮೇಲೆ ಹಚ್ಕೋಬೇಕು. ಇದನ್ನ ರಾತ್ರಿ ಪೂರ್ತಿ ಬಿಡಬೇಕು. ಈ ರಾತ್ರಿ ಪೂರ್ತಿ ಆ ಪೇಸ್ಟ್ ಮೊಡವೆ ಮೇಲೆ ಕೂತಾಗ ಅದು ಕಂಪ್ಲೀಟ್ ಆಗಿ ಡ್ರೈ ಮಾಡುತ್ತೆ. ಅಕಸ್ಮಾತ್ ನಿಮ್ಗೆ ರಾತ್ರಿ ಎಲ್ಲ ಇರಕ್ಕೆ ಕಂಫರ್ಟಬಲ್ ಆಗ್ತಾ ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೋದು, ಆ ಮೊಡವೆ ಮೇಲೆ ಟೂತ್ ಪೇಸ್ಟ್ ಹಾಕಿ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬಹುದು. ಇದನ್ನ ನೀವು ವಾರದಲ್ಲಿ ಮೂರ್ ಸಲ ಅಟ್ಲೀಸ್ಟ್ ಮಾಡ್ಲೇಬೇಕು. ಹೀಗ್ ಮಾಡಿದ್ರೆ ಖಂಡಿತ ನಿಮ್ಗೆ ಒಳ್ಳೆ ರಿಸಲ್ಟ್ ಅಂತೂ ಬರತ್ತೆ. ಇನ್ನು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಅಂತೂ ದೇಹಕ್ಕೂ ಒಳ್ಳೇದು, ಹಾಗೆ ಚರ್ಮಕ್ಕೂ ಒಳ್ಳೇದು ಅಂತ ಹೇಳ್ತಾರೆ. ಇನ್ನು ಇದೇ ಬೆಳ್ಳುಳ್ಳಿ ಮೊಡವೆಗಳನ್ನು ಕೂಡ ನಿವಾರಣೆ ಮಾಡುತ್ತಂತೆ. ಈ ಬೆಳ್ಳುಳ್ಳಿಯನ್ನ ನೀವೇನ್ ಮಾಡ್ಬೇಕು ಅಂದ್ರೆ, ಇನ್ನು ಬೆಳ್ಳುಳ್ಳಿಯನ್ನ ನೇರವಾಗಿ ನೀವು ಮೊಡವೆಗಳ ಮೇಲೆ ಹಚ್ಕೊಂಡ್ರೆ ಸುಟ್ಟ ಅನುಭವವಾಗಬಹುದು. ಇದಕ್ಕಾಗಿ ಸ್ವಲ್ಪ ನೀರ್ ಹಾಕೊಂಡು ಬಳಸಿ, ಏನಾಗಲ್ಲ. ಐದು ಬೆಳ್ಳುಳ್ಳಿಯ ಎಸಳಿನ ಸಿಪ್ಪೆ ತೆಗೆದು ಅದನ್ನ ಜಜ್ಜಿಕೊಂಡು ಎರಡು ಚಮಚ ನೀರಿನೊಂದಿಗೆ ಬೆರೆಸ್ಕೊಂಡು ಹಚ್ಕೊಳ್ಳಿ. ಈ ಮಿಶ್ರಣವನ್ನ ಮೊಡವೆಗಳ ಮೇಲೆ ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಡ್ಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಇನ್ನಷ್ಟು ಬೇಗ ರಿಸಲ್ಟ್ ಸಿಗ್ಬೇಕಂತಂದ್ರೆ ಅದನ್ನ ರಾತ್ರಿ ಇಡೀ ಹಚ್ಚಿ ಬಿಡ್ಬೇಕು. ಆಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ, ನಿಮ್ಗೆ ರಿಸಲ್ಟ್ ಗೊತ್ತಾಗತ್ತೆ. ಹಾಗೆ ಕೊನೆಯದಾಗಿ ಪಪಾಯ. ಸಿಪ್ಪೆ ತೆಗ್ದಿರುವಂತ ಪಪಾಯದ ಐದು ತುಂಡುಗಳನ್ನ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು. ಆ ಪೇಸ್ಟ್ ಅನ್ನ ಮೊಡವೆಗಳ ಮೇಲೆ ಹಚ್ಕೊಂಡು ಮೂವತ್ತು ನಿಮಿಷ ಹಾಗೆ ಬಿಟ್ಟ ಮೇಲೆ ನೀರಿಂದ ತೊಳ್ಕೊಬೇಕು. ಇದೇ ಟ್ರೀಟ್ಮೆಂಟ್ ಅನ್ನ ನೀವು ಒನ್ ವೀಕ್ ಅಥವಾ ಫಿಫ್ಟೀನ್ ಡೇಸ್ ಮಾಡಿದ್ರೆ ಖಂಡಿತ ಇದಕ್ಕೂ ನಿಮ್ಗೆ ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ಕೇಳಿಸ್ಕೊಂಡ್ರಲ್ಲ ಮನೇಲಿರುವಂತಹ ಸಿಂಪಲ್ ಐಟಮ್ಸ್ ಇಂದ ಹೇಗೆ ಮೊಡವೆಗಳನ್ನ ಹೋಗಿಸ್ಕೋಬಹುದು ಅಂತ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ, ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.